Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ವಾರದ ಕತೆ ಕಿಚ್ಚನ ಜೊತೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಇವತ್ತಿನ ವಾರದ ಕತೆ ಕಿಚ್ಚನ ಜೊತೆ ನಿಜವಾಗ್ಲೂ ತುಂಬ ತುಂಬ ಇಂಪಾರ್ಟೆಂಟು, ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ ದಯವಿಟ್ಟು. ಎಲ್ಲರೂ ಕೂಡ ಈ ಸ್ಯಾಟರ್ಡೆ ಎಪಿಸೋಡ್ ಏನಿದೆ ಎಲ್ಲರೂ ಕೂಡ ನೋಡಿ. ಯಾಕೆ ಅಂತಂದರೆ ಒಂದು ವಿಷಯ ಮೊನ್ನೆಯಿಂದ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಆ್ಯಂಡ್ ಯೂಟ್ಯೂಬಲ್ಲಿ ತುಂಬ ಸರ್ಕ್ಯುಲೇಟ್ ಆಗ್ತಾಯಿತ್ತು. ತುಂಬ ಸರ್ಕ್ಯುಲೇಟ್ ಅಂದರೆ ತುಂಬ ಸರ್ಕ್ಯುಲೇಟ್ ಆಗ್ತಾಯಿತ್ತು. ನನಗೂ ಕೂಡ ತುಂಬ ಜನ ಕೇಳಿದ್ರು, ಅಕ್ಕ ಯಾಕೆ ನೀನು ಅದ್ರ ಬಗ್ಗೆ ವಿಡಿಯೋ ಮಾಡಲಿಲ್ವಲ್ಲ, ಓಕೆ ಏನಾದರೂ ರಕ್ಷಿತಾ ನಿಜವಾಗ್ಲೂ ಚಪ್ಪಲಿ ತೋರಿಸಿದ್ಲಾ ಅಶ್ವಿನಿ ಗೌಡ ಅವರಿಗೆ, ಏನು ಇದ್ರ ವಿಷಯ ಏನು ಅಂತ. ನಾನು ಅದಕ್ಕೆ ಒಂದು ಒಂದೇ ಒಂದು ವಿಷಯನ ನಾನು ಹೇಳಿದೆ ನೋಡಿ. ರಾ ಪೋಟೇಜ್ ಬಂದುಬಿಟ್ಟು ಬಿಗ್ ಬಾಸ್ ಟೀಮ್ ಹತ್ರ ಇರುತ್ತೆ. ರಾ ಪೋಟೇಜ್ ಏನಾಗಿದೆ ಅನ್ನೋದು ಬಿಗ್ ಬಾಸ್ ಟೀಮ್ ಹತ್ರ ಇರುತ್ತೆ. ಅಕಸ್ಮಾತು ರಕ್ಷಿತಾ ಕಲಾವಿದರಿಗೆ ಚಪ್ಪಲಿ ತೋರಿಸಿದ್ದೇ ಆದರೆ, ಆಯಿತಾ, ಕಲಾವಿದರನ್ನ ಅವಮಾನ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಆಯಿತಾ ಸುದೀಪ್ ಸರ್ ಅವರೇ ಇದ್ರ ಬಗ್ಗೆ ಮಾತನಾಡ್ತಾರೆ ಅಂತಲೂ ಕೂಡ ಹೇಳಿದ್ದೆ. ಮೊನ್ನೆ ಒಬ್ಬರು ಹೇಳಿದ್ರು, ಇಲ್ಲ ರಕ್ಷಿತನ ಮೇಲೆ ಕಂಪ್ಲೇಂಟ್ ಆಗಿದೆಯಂತೆ ಕಲಾವಿದರಿಗೆ ಅವಮಾನ ಮಾಡಿದ್ದಕ್ಕೆ, ಕಲಾವಿದರಿಗೆ ಚಪ್ಪಲಿ ತೋರಿಸಿದಕ್ಕೋಸ್ಕರವಾಗಿ ರಕ್ಷಿತನ ಮೇಲೆ ಕಂಪ್ಲೇಂಟ್ ಆಗಿದೆಯಂತೆ ಅಂತ ನನಗೆ ಒಂದಿಬ್ಬರು ಹೇಳಿದ್ರು. ನಾನು ಅವಾಗ್ಲೂ ನಾನು ಅಂದ್ಕೊಂಡೆ, ಇಲ್ಲ ಇದು ಸೀರಿಯಸ್ ವಿಷಯ. ಈಗ ನಾನು ವಿಡಿಯೋ ಮಾಡ್ತೀನಿ ಅಂತ ಇಟ್ಕೊಳ್ಳಿ, ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ, ಬಟ್ ಅದನ್ನು ನಾವೇ ಕೆದಕಿ ಗಾಯ ಮಾಡ್ದಂಗೆ. ಕೆಲವೊಂದು ಸೆನ್ಸಿಟಿವ್ ವಿಷಯನ ನಾವು ವಿಷಯ ಗೊತ್ತಿಲ್ಲದೇ ನಾವು ಅದನ್ನು ಕೆದಕಿ ಅದನ್ನು ಗಾಯ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಓಕೆ, ಈಗ ಪಾಯಿಂಟಿಗೆ ಬರ್ತೀನಿ. ಸ್ಯಾಟರ್ಡೆ ಎಪಿಸೋಡಿನ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಿನ ಪ್ರೋಮೋ ಬಂದಿದೆ. ನೀವೆಲ್ಲರೂ ಆ ಪ್ರೋಮೋನ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಆ ಪ್ರೋಮೋದಲ್ಲಿ ಫಸ್ಟು ಸುದೀಪ್ ಸರ್ ಅವರು ಅಶ್ವಿನಿ ಗೌಡಗೆ ಕೇಳ್ತಾರೆ, ನಿಜವಾಗ್ಲೂ ರಕ್ಷಿತಾ ಕಲಾವಿದರಿಗೆ ಚಪ್ಪಲಿ ತೋರಿಸಿದ್ಲ, ಕಲಾವಿದರಿಗೆ ರಕ್ಷಿತಾ ಅವಮಾನ ಮಾಡಿದ್ಲ ಅಂತ. ಅವಾಗ ನಮ್ಮ ನಿಮ್ಗೆ ಗೊತ್ತಲ್ವಾ ಅಶ್ವಿನಿ ಗೌಡ ಹೆಂಗೆ ಡ್ರಾಮಾ ನಾಟಕ ಆಡೋದ್ರಲ್ಲಿ ನಂಬರ್ ಒನ್ನು. ಅಶ್ವಿನಿ ಗೌಡ ನಾಟಕ ಆಡೋದ್ರಲ್ಲಿ ಡ್ರಾಮಾ ಮಾಡೋದ್ರಲ್ಲಿ ನಂಬರ್ ಒನ್ನು. ಕಲಾವಿದೆ ಆಗಿ ನಮಗೆ ಗೌರವವಿದೆ ಅಶ್ವಿನಿ ಗೌಡನ ಮೇಲೆ. ಕಲಾವಿದೆ ಅಶ್ವಿನಿ ಗೌಡ ಅಲ್ಲ, ಯಾರೇ ಕಲಾವಿದರಿದ್ರು ನಾವು ಕಲಾವಿದ್ರ ಬಗ್ಗೆ ತುಂಬ ಆಯ್ತಾ ಗೌರವ ಇಟ್ಕೊಂಡಿದೀವಿ, ರೆಸ್ಪೆಕ್ಟ್ ಇಟ್ಕೊಂಡಿದೀವಿ, ಓಕೆ. ಆದರೆ ಈ ನಮ್ಮ ನೋಟಂಕಿ ಅಶ್ವಿನಿ ಗೌಡ ಕಲಾವಿದರಿಗೆ ರಕ್ಷಿತಾ ಚಪ್ಪಲಿ ತೋರಿಸಿದ್ಲು ಅನ್ನೋದನ್ನ ಒಂದು ದೊಡ್ಡ ಇಶ್ಯೂನ ಮಾಡೋಕ್ಕೆ ತುಂಬ ಟ್ರೈ ಮಾಡಿದ್ರು. ಅದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಕಲಾವಿದ್ರಿಗೆ ಮೋಸ ಎಂಥದ್ದು, ಕಲಾವಿದರಿಗೆ ನೀನು ಚಪ್ಪಲಿ ತೋರಿಸಿದ್ಯಾ, ಕಲಾವಿದರಿಗೆ ನೀನು ಆಯ್ತಾ ಬೈದಿದ್ಯಾ, ಕಲಾವಿದ್ರನ್ನ ನೀನು ಆಯ್ತಾ ಕಲಾವಿದ್ರ ಬಗ್ಗೆ ನೀನು ಮಾತನಾಡಿದ್ಯಾ, ಹಾಗೆ ಹೀಗೆ ಅಂತ ಅಶ್ವಿನಿ ಗೌಡನ್ನ ಹೇಗೆಲ್ಲ ಪೋಟ್ರೆ ಮಾಡಬೇಕು ಹಾಗೆಲ್ಲ ಅಶ್ವಿನಿ ಗೌಡ ಪೋಟ್ರೆ ಮಾಡಿದ್ರು ಆಯಿತಾ. ಅಶ್ವಿನಿ ಗೌಡ ಪೋಟ್ರೆ ಮಾಡಿದ್ದಲ್ದೇನೆ ರಕ್ಷಿತನ್ನ ನಿಜವಾಗ್ಲೂ ಕೂಡ ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಿಸಿದ್ರು ಅಶ್ವಿನಿ ಗೌಡ. ಹೊರಗಡೆ ಒಂದು ಕೆಲವಷ್ಟು ಜನ ಬಿಗ್ ಬಾಸೇ ಗೊತ್ತಿಲ್ಲದವರು ಆಯ್ತಾ ಕಲಾವಿದರಿಗೆ ಆಯ್ತಾ ಅವಮಾನ ಮಾಡಿದಾಳೆ ರಕ್ಷಿತಾ ಅಂತೇಳಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು. ಬಟ್ ಇವತ್ತು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಫಸ್ಟು ನಮ್ಮ ಸುದೀಪ್ ಸರ್ ಅವ್ರು ಮಾಡ್ತಿರುವಂಥ ಒಂದು ಒಳ್ಳೆ ಕೆಲಸ ಅಂತಲೇ ಹೇಳ್ಬೋದು. ಆ ವಿಡಿಯೋನ ಪ್ಲೇ ಮಾಡಿದ್ದಾರೆ, ಪ್ಲೇ ಮಾಡಿಬಿಟ್ಟು ತೋರಿಸಿದ್ದಾರೆ.
ಅಶ್ವಿನಿ ಗೌಡ ಅವರೇ, ನಾನು ಕೂಡ ಒಬ್ಬ ಕಲಾವಿದೆ ಕಲಾವಿದ, ನೀನು ಕೂಡ ಕಲಾವಿದೆ. ಓಕೆ, ಅಕಸ್ಮಾತ್ ರಕ್ಷಿತಾ ಏನಾದರೂ ಕಲಾವಿದರಿಗೆ ಚಪ್ಪಲಿ ತೋರಿಸಿದ್ರೆ ಇದು ನನಗೂ ಕೂಡ ಅವಮಾನ ಆದಂಗೆ, ಓಕೆ ವಿಡಿಯೋ ನೋಡೋಣ ಅಂತೇಳಿ ಆ ವಿಡಿಯೋನ ಪ್ಲೇ ಮಾಡ್ತಾರೆ. ವಿಡಿಯೋ ಪ್ಲೇ ಮಾಡಿದಾಗ ಖಂಡಿತವಾಗ್ಲೂ ನನಗೆ ಶಾಕ್ ಆಯಿತು. ಅಲ್ಲಿ ಹೇಳುವ ವಿಷಯ ಬೇರೆ, ಇಲ್ಲಿ ಅಶ್ವಿನಿ ಗೌಡ ಆ ವಿಷಯನ ತಿರುಚಿ ಹೇಳಿದ್ದಾರೆ. ಅಶ್ವಿನಿ ಗೌಡ ಆ ವಿಷಯನ, ಇಲ್ಲಿ ರಕ್ಷಿತಾ ಹೇಳಿದ ವಿಷಯ ಬೇರೆ, ಇಲ್ಲಿ ಅಶ್ವಿನಿ ಗೌಡ ಹೇಳಿದ ವಿಷಯ ಬೇರೆ. ಅಲ್ಲಿ ಕಲಾವಿದರ ಹೆಸರನ್ನೇ ತೆಗ್ದಿಲ್ಲ ರಕ್ಷಿತಾ, ಅಲ್ಲಿ ಕಲಾವಿದರ ಹೆಸರನ್ನೇ ತೆಗ್ದಿಲ್ಲ, ಅವಳು ಹೇಳಿರೋದು ಬೇರೆ. ಅರ್ಥ ಆಯ್ತಾ? ಅಶ್ವಿನಿ ಗೌಡ ನೋಡಿ ಹೆಂಗೆಲ್ಲ ಪೋಟ್ರೆ ಮಾಡಕ್ ನೋಡಿದ್ದಾರೆ, ಹೇಗೆಲ್ಲ ರಕ್ಷಿತನ್ನ ಆಯ್ತಾ ಆ ಹೆಸರನ್ನ ಹಾಳು ಮಾಡಕ್ ನೋಡಿದ್ದಾರೆ ಅನ್ನೋದು ಈ ವಿಡಿಯೋದಲ್ಲಿ ಗೊತ್ತಾಗ್ತಾ ಇದೆ. ನೋಟಂಕಿ ಅಶ್ವಿನಿ ಗೌಡನ ಆಟ ಇವತ್ತು ಬಯಲಾಗಿದೆ. ಕಿಚ್ಚ ಸೂಪರ್ ಆಗಿ ಕ್ಲಾಸ್ ತಗೊಂಡಿದ್ದಾರೆ. ಅಶ್ವಿನಿ ಗೌಡನಿಗೆ ಮಾತನಾಡೋಕ್ಕೆ ಮಾತೇ ಇಲ್ಲ, ತಲೆ ತಗ್ಸಿದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಇಲ್ಲಿ ನೋಡಿ, ನಾನು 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 ಯಾವಾಗ್ಲೂ ಅಷ್ಟೇ, ನಾನು ಏನಾದರೂ ಒಂದು ಹೇಳಿದ್ರೆ ಕರೆಕ್ಟಾಗಿ ನಾನು ಹೇಳ್ತಾ ಇರ್ತೀನಿ ಆಯಿತಾ. ತುಂಬ ಜನ ಆಯಿತಾ ರಕ್ಷಿತನ ಕ್ಲಾಸ್ ತಗೊಂಡ್ರಂತೆ, ಗಿಲ್ಲಿ ನಟನ ಕ್ಲಾಸ್ ತಗೊಂಡ್ರಂತೆ, ಅದು ತಗೊಂಡ್ರಂತೆ, ಇದು ತಗೊಂಡ್ರಂತೆ ಅಂತ ವಿಡಿಯೋ ಮಾಡ್ತಾರೆ. ಒಂದು ತಿಳ್ಕೊಳ್ಳಿ, ರಕ್ಷಿತನ್ ಗೌಡನ್ಗೆ ಯಾಕೆ ಕ್ಲಾಸ್ ತಗೊಂತಾರೆ, ಹ್ಞೂ ಗಿಲ್ಲಿ ನಟನ್ಗೆ ಏನು ಕ್ಲಾಸ್ ತಗೊಂತಾರೆ? ಏನಾದರೂ ತಪ್ಪಿದ್ರೆ ಅವರಿಗೆ ಈಗೆಲ್ಲ ಹೀಗೆ ಅಂತ ಹೇಳ್ತಾರೆ. ಕ್ಲಾಸ್ ತಗೊಂಡು ಬೈಯೋ ಅಂತ ಕೆಲಸ ಏನೂ ಮಾಡಿರಲ್ಲ ಅವರು, ಆಯಿತಾ. ಹಾಗಾದರೆ ಧ್ರುವಂತು, ಅಶ್ವಿನಿ ಗೌಡ ಮತ್ತು ರಿಷಾ ಗೌಡ ಅವರೆಲ್ಲ ಮಾಡಿದ್ ಸರಿನಾ? ಹಾಗಾದ್ರೆ ಅವ್ರಿಗೇನು ಕ್ಲಾಸ್ ತಗೋಬಾರ್ದು, ಇವ್ರಿಗೆ ಕ್ಲಾಸ್ ತಗೋಬೇಕಾ? ಏನು ಏನು ನನಗೇನು ಅರ್ಥ ಆಗ್ತಾನೆ ಇಲ್ಲ. ಒಟ್ಟಾರೆಯಾಗಿ ಈ ಪ್ರೋಮೋ ನೋಡಿ ನನಗೆ ಹಾಲು ಕುಡ್ದಷ್ಟು ಸಂತೋಷ ಆಗಿದೆ. ಒಂದು ಸತ್ಯಕ್ಕೆ ಸಿಕ್ಕ ಜಯ ಅಂತೀನಿ. ಯಾಕೆಂದರೆ ಒಂದು ವಿಡಿಯೋ ಈ ಇಡೀ ಚಪ್ಪಲಿ ಸ್ಟೋರಿಯನ್ನೇ ಬಿಚ್ಚಿಟ್ಟಿದೆ. ಈ ವಿಡಿಯೋ ಏನಿದೆ ಇಡೀ ಚಪ್ಪಲಿ ಸ್ಟೋರಿಯನ್ನೇ ಬಿಚ್ಚಿಟ್ಟಿದೆ. ಇಲ್ಲ ಅಂತಂದ್ರೆ ಇದು ನಿಜವಾಗ್ಲೂ ತಪ್ಪಾಗಿ ಹೋಗಿರೋದು ಆಯ್ತಾ. ಇದು ನಿಜವಾಗ್ಲೂ ತುಂಬಾ ರಾಂಗ್ ಆಗಿರೋದು. ರಾಂಗ್ ಮೀನ್ಸ್ ರಕ್ಷಿತಾ ಕಲಾವಿದರಿಗೆ ಅವಮಾನ ಮಾಡಿದ್ರಂತೆ, ರಕ್ಷಿತಾ ಚಪ್ಪಲಿ ತೋರಿಸಿದ್ಲಂತೆ ಅಂತೇಳಿ ಕೆಲವಷ್ಟು ವಿಡಿಯೋಗಳು ಮಾಡಿದ್ದಾರೆ. ನಾನು ನೋಡಿದೆ, ಇದು ತಪ್ಪಾಗಿ ಹೋಗಿರೋದು. ಬಟ್ ಎಲ್ಲದಕ್ಕೂ ಇವತ್ತೊಂದು ಪೊಲೀಸ್ ಸ್ಟಾಪ್ ಇಟ್ಟಿದ್ದಾರೆ ನಮ್ಮ ಕಿಚ್ಚ ಸುದೀಪ್ ಸರ್. ಸುದೀಪ್ ಸರ್, ನಾವು ನಿಮ್ಮ ಮೇಲೆ ತುಂಬ ಗೌರವ ಇದೆ, ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ. ನಾವು ಕೇಳೋದು ಇದನ್ನೇ, ತಪ್ಪಿದ್ರೆ ಖಂಡಿತವಾಗ್ಲೂ ಅದು ಅಶ್ವಿನಿ ಗೌಡ ಅಂತಲ್ಲ, ಯಾರೇ ಮಾಡಿದ್ರು ಹೇಳಿ, ನಮಗೆ ನಿಮ್ಮ ಸಪೋರ್ಟು ಆಯಿತಾ, ನಾವು ನಿಮ್ಗೆ ಯಾವಾಗಲೂ ಸಪೋರ್ಟ್ ಮಾಡ್ತೀವಿ ಸುದೀಪ್ ಸರ್. ತಪ್ಪಿದ್ರೆ ಅದು ಯಾರು ಬೇಕಾದರೂ ಪರವಾಗಿಲ್ಲ, ರಕ್ಷಿತಾನೇ ತಪ್ಪು ಮಾಡಿದ್ರೆ ಹೇಳಿ, ನಮಗೇನು ಬೇಜಾರಿಲ್ಲ. ಬಟ್ ಅಶ್ವಿನಿ ಗೌಡ ಕಲಾವಿದರಿಗೆ ರಕ್ಷಿತಾ ಚಪ್ಪಲಿ ತೋರಿಸಿದ್ರು ಅಂತೇಳಿ ಅಂತ ಒಂದು ದೊಡ್ಡ ಸುಳ್ಳಿನ ಒಂದು ಇದನ್ನೇ ಸೃಷ್ಟಿ ಮಾಡಿದ್ರು. ಇವತ್ತು ಆ ಸುಳ್ಳಿನ ಕೋಟೆ ಒಡೆದೋಗಿದೆ. ಅಶ್ವಿನಿ ಗೌಡನ್ಗೆ ಮಾತನಾಡೋಕೆ ಮಾತೇ ಇಲ್ಲ. ನಿಜವಾಗ್ಲೂ ಸುದೀಪ್ ಸರ್ ಅವರು ಇವತ್ತು ಅಶ್ವಿನಿ ಗೌಡನ್ಗೆ ಒಂದು ಹಂತಕ್ಕೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಪ್ರೋಮೋ ನಿಜವಾಗ್ಲೂ ಯಾರ್ಯಾರೆಲ್ಲ ಅಶ್ವಿನಿ ಗೌಡನ್ಗೆ ಸುದೀಪ್ ಸರ್ ಅವ್ರು ಬೈಯಲ್ವಾ, ಸುದೀಪ್ ಸರ್ ಅವರು ಅಶ್ವಿನಿ ಗೌಡಕ್ಕೆ ಸಪೋರ್ಟ್ ಮಾಡ್ತಿದಾರ, ಅಶ್ವಿನಿ ಗೌಡಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋರಿಗೆ ಇದು ನಿಜವಾಗ್ಲೂ ಈ ಪ್ರೋಮೋ ಸಖತ್ ಥ್ರಿಲ್ ಕೊಡುತ್ತೆ. ಸಖತ್ ಥ್ರಿಲ್ಲು ಅನ್ನೋದಕ್ಕಿಂತನೂ ಈ ಒಂದು ಪ್ರೋಮೋದಲ್ಲಿ ಬಂದ ವಿಡಿಯೋ ಏನಿದೆ ಒಂದು ಕ್ಲಿಯರಿಟಿ ಕೊಡ್ತು. ಅಂದರೆ ಅಶ್ವಿನಿ ಗೌಡ ಹೆಂಗೆಲ್ಲ ಡ್ರಾಮಾ ಆಡ್ತಾರೆ, ನಾಟಕ ಆಡ್ತಾರೆ ಅನ್ನೋದನ್ನು ಕೂಡ ಈ ಒಂದು ಪ್ರೋಮೋ ವಿಡಿಯೋದಲ್ಲಿ ನಮಗೆ ಗೊತ್ತಾಯಿತು. ನನ್ನ ಈ ಒಂದು ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.